ಈತ ಪ್ರತಾಪ್ ಮುಂದೆ ಮಂಡಿ ಊರಿದ್ದಾರೆ ಇಡೀ ಮನೆ ಮಂದಿ ಅಂತಲೇ ಹೇಳ್ಬೋದು. ಹೌದು, ಪ್ರತಾಪ್ನ ಟ್ಯಾಲೆಂಟೆಡ್ ಆಟಕ್ಕೆ ಎಲ್ಲರೂ ಕೂಡ ಸೋತು ಶರಣಾಗಿದ್ದಾರೆ. ಹೌದು, ಇಲ್ಲಿ ಪ್ರತಾಪ್ ಒಳ್ಳೆ ಟ್ಯಾಲೆಂಟೆಡ್ ಆಟವನ್ನು ಕೂಡ ಆಡಲು ಶುರು ಮಾಡಿದ್ದ. ಈ ಆಟಕ್ಕೆ ಸೋತು ಹೋಗ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಇಡೀ ಮನೆ ಮಂದಿ. ಯಾಕೆ ಅಂತಂದರೆ ಪ್ರತಾಪ್ ಅಷ್ಟು ಮಟ್ಟಿಗೆ ಆಡಿದ. ಒಂದು ಬಿಸ್ಕೆಟ್ ಟಾಸ್ಕನ್ನು ಕೊಡ್ತಾರೆ. ಹಣೆ ಮೇಲೆ ಬಿಸ್ಕೆಟ್ ಇಟ್ಕೊಂಡು ಸದ್ಯ ಬಾಯೊಳಗೆ ತಿನ್ನಬೇಕಾಗತ್ತೆ. ಎಷ್ಟು ಬಿಸ್ಕೆಟ್ ತಿಂತಾರೋ ಅವರು ವಿನ್ನರ್ ಅಂತಲೂ ಕೂಡ ಹೇಳಲಾಗ್ತದೆ. ಎಲ್ಲರೂ ಕೂಡ 2 1 2 1 ತಿನ್ನೋ ಗಂಟ ಸುಸ್ತಾಗಿ ಹೋಗ್ತಾರೆ. ಇನ್ನು ಕೆಲವರು ಬಿಸ್ಕೆಟ್ನ ಎತ್ತಿ ಕೈಯಲ್ಲಿ ಹಾಕೊಂಡು ತಿಂದೇ ಬಿಡ್ತಾರೆ, ಸೋತ್ರೂ ಪರವಾಗಿಲ್ಲ ಅಂತ. ಯಾಕೆ ಅಂತಂದರೆ ಬಿಗ್ ಬಾಸ್ನಲ್ಲಿ ಬಂದಾಗಲಿಂದ ಯಾರಿಗೂ ಕೂಡ ಬಿಸ್ಕೆಟ್ ಅಂತೂ ಸಿಕ್ಕೇ ಇರಲ್ಲ, ಬಿಸ್ಕೆಟ್ ಆಸೆನೇ ಬಿಟ್ಟೋಗ್ಬಿಟ್ಟಿರುತ್ತೆ. ಅದರಿಂದ ಆ ಟೇಸ್ಟ್ ಅನುಭವಿಸೋಕ್ಕೋಸ್ಕರ ಹಾಗೆ ಮಾಡ್ತಾರೆ. ಅದೇ ಪ್ರತಾಪ್ ಹಣೆ ಮೇಲಿಂದ ಬಾಯೊಳಗೆ ಸುಮಾರು 5 ಬಿಸ್ಕೆಟ್ಗಳನ್ನು ತಿಂತಾನೆ. ಹಾಗೆ ಮೊದಲನೇ ಒಂದು ಬಿಸ್ಕೆಟ್ ಕೂಡ ಹಾಗೆ ತಿಂದುಬಿಡ್ತಾನೆ. ಅದರಿಂದ ಸದ್ಯ ಪ್ರತಾಪ್ ಇಲ್ಲಿ ವಿನ್ನರ್ ಆಗಿ ಘೋಷಣೆ ಆಗ್ತಾನೆ. ಹೌದು, ಇದು ಪ್ರತಾಪ್ ವಿನ್ನರ್ ಆಗಿ ಘೋಷಣೆ ಆಗ್ತಿದ್ದಂಗೆ ನಮ್ರತ ಮತ್ತು ವಿನಯ್, ಇಲ್ಲ ಪ್ರತಾಪ್ ಮೋಸ ಮಾಡಿದ್ದಾನೆ, ಅವನು ಕೈಯಲ್ಲೇ ತೆಗೆದು ನಾನು ನೋಡಿದ್ದೀನಿ ಅಂತ ಹೇಳಿ ಪ್ರತಾಪ್ ಮತ್ತು ವಿನಯ್ ಇಬ್ಬರು ಕೂಡ ವಾದ ಮಾಡಲು ಶುರು ಮಾಡ್ತಾರೆ. ಇಲ್ಲ ಅಣ್ಣ, ನಾನು ಮೊದಲನೇ ಬಿಸ್ಕೆಟ್ ಮಾತ್ರ ಕೈಯಲ್ಲಿ ತಿಂದಿದ್ದು, ಬಾಕಿ ಎಲ್ಲ ಬಿಸ್ಕೆಟ್ ಕೂಡ ಹಣೆಯಿಂದನೇ ತಿಂದಿದ್ದು, ಬೇಕಾದ್ರೆ ಬಿಗ್ ಬಾಸ್ಗೆ ಗೊತ್ತಾಗುತ್ತಲ್ವಾ, ಬಿಗ್ ಬಾಸ್ನ ಸುಮ್ಮನೆ ವಿನ್ನರ್ ಅಂತ ಘೋಷಣೆ ಮಾಡುತ್ತಾ ಹೇಳಿ ಅಂತ ಹೇಳಿ ಪ್ರತಾಪ್ ಮತ್ತೆ ಹೇಳ್ತಾನೆ.